Hi friends, LK study circle YouTube ಚಾನಲ್ಗೆ ಸ್ವಾಗತ. ಇಂದು ವೀಕ್ಷಕರ, ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅದರಲ್ಲೂ ಕೂಡ ಸಾಮಾನ್ಯ ಕನ್ನಡ ವಿಷಯಗಳ ಯಾವ್ಯಾವ ಪ್ರಮುಖ ಟಾಪಿಕ್ಗಳು ತುಂಬ ಇಂಪಾರ್ಟೆನ್ಸ್ ಆಗಿ ಕ್ವಶನ್ಗಳಾಗಿ ಬರ್ತವೆ ಜನರಲ್ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ. ಸಾಮಾನ್ಯ ಕನ್ನಡ 35 ಅಂಕಗಳಿಗಿರುತ್ತೆ. ಸೊ ಆ 35 ಅಂಕಗಳಲ್ಲಿ ಮಿನಿಮಮ್ 32 ಇಂದ 35 ಸ್ಕೋರ್ ಮಾಡುವಂತಹ ಅವಕಾಶಗಳಿರುತ್ತೆ ಸ್ನೇಹಿತರೆ. ಯಾಕಂದರೆ general kannada ಅಂತಕ್ಕಂಥದ್ದು ಎಲ್ಲರೂ ಮಾಡ್ತಾ ಹೋಗ್ತಾರೆ. ಸೊ ಅದರಲ್ಲಿ ನಾವು ಟಾಪ್ ಮೋಸ್ಟ್ ಸ್ಕೋರನ್ನು ಪಡ್ಕೊಂಡಾಗ ಮಾತ್ರ ಲೀಸ್ಟಲ್ಲಿ ನಾವು ಇರಲಿಕ್ಕೆ ಸಾಧ್ಯ ಅನ್ನುವಂಥದ್ರಿಂದ ಈ ಸಬ್ಜೆಕ್ಟ್ ತುಂಬ ಇಂಪಾರ್ಟೆನ್ಸ್ ಆಗಿ ತಗೊಳ್ಳಿ. ನಾವು ಕನ್ನಡ ಮೀಡಿಯಮ್ ಅವ್ರು ಏನು ಮಾಡ್ತೀವಪ್ಪ ಅಂದರೆ, ನಮಗೆ ಕನ್ನಡ ಗೊತ್ತು, ನಮಗೆಲ್ಲ ತಿಳಿದಿದ್ದೀವಿ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಎಕ್ಸಾಮ್ ಹಾಲ್ಗೆ ಹೋಗ್ತೀವಿ, ಅದನ್ನ ಪ್ರಿಪ್ರೇಷನ್ನೇ ಮಾಡಲ್ಲ. ಸೊ ಅದು ಕೂಡ ಒಂದು ಡ್ರಾಬ್ಯಾಕ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅದರಿಂದ ಈ ಸಬ್ಜೆಕ್ಟನ್ನು ಕೂಡ ಸೀರಿಯಸ್ ಆಗಿ ತಗೊಳ್ಳಿ. ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಇರ್ಬೋದು, ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ ಯಾರೆಲ್ಲ ಗ್ರಾಮ ಆಡಳಿತ ಅಧಿಕಾರಿಗೆ ಸಂಬಂಧಪಟ್ಟ ಎಕ್ಸಾಮನ್ನು ಪ್ರಿಪ್ರೇಷನ್ ಮಾಡ್ತಿದ್ರೆ ಅವರು ಅನ್ನುವಂಥದ್ದು, ಯಾವ್ಯಾವ ಟಾಪಿಕ್ಗಳನ್ನ ಕವರ್ ಮಾಡಿದಾಗ ನಾವು ಹೆಚ್ಚು ಸ್ಕೋರನ್ನು ಮಾಡ್ಬೋದು ಅನ್ನುವಂಥದ್ದು ಕಾನ್ಸೆಪ್ಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿಯಂಥ ಇನ್ನಿತರೆ ವಿಷಯಗಳು, ಇನ್ನಿತರೆ ವೀಡಿಯೋಗಳನ್ನ ನನ್ನ ಚಾನಲಲ್ಲಿ ತರ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಯಾರಿನ್ನೂ LK study circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು. ಬನ್ನಿ ಸ್ನೇಹಿತರೆ, ನೋಡ್ತಾ ಹೋಗೋಣ ಯಾವ್ಯಾವ ಇಂಪಾರ್ಟೆಂಟ್ ಟಾಪಿಕ್ಗಳು ಎಕ್ಸಾಮಲ್ಲಿ ಬರ್ತಾ ಹೋಗ್ತಾ ಇದ್ದಾವೆ, ಯಾವ್ಯಾವ ಇಂಪಾರ್ಟೆಂಟ್ ಟಾಪಿಕ್ಗಳು ಎಕ್ಸಾಮಲ್ಲಿ ಕ್ವಶನ್ಗಳಾಗಿ ಕಾಣಸಿಗ್ತವೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನೋಡ್ಬೋದಾಗುತ್ತೆ ಸ್ನೇಹಿತರೆ, ವರ್ಣಮಾಲೆ ಅನ್ನುವಂಥದ್ದು. ಸೊ ಕನ್ನಡದ ವರ್ಣಮಾಲೆಯ ಬಗ್ಗೆ ಎಲ್ಲ ಪೇಪರ್ಗಳಲ್ಲೂ ಕೂಡ, ಇವನ್ SDA, FDA ಇರ್ಬೋದು, ಗ್ರೂಪ್ C ಇರ್ಬೋದು, PDO ಅಥವಾ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ವರ್ಣಮಾಲೆಗೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯಾದಂಥ ಪ್ರಶ್ನೆಗಳು ಕೇಳುವಂಥ ಅವಕಾಶ ಇದೆ. ಸ್ವರಗಳೆಷ್ಟು, ಯೋಗವಾಹಕಗಳೆಷ್ಟು, ಯೋಗವಾಹಕಗಳು ಯಾವುದು, ಅಥವಾ ಇಲ್ಲಿ ಕೊಡ್ತಾ ಹೋಗ್ತಿದ್ದೀನಿ ಎಕ್ಸಾಂಪಲ್ ಆಗಿ ಕನ್ನಡ ವರ್ಣಮಾಲೆಯ ಯೋಗವಾಹಕಗಳು ಎಷ್ಟು ಅನ್ನುವಂಥದ್ದು. ಸೊ ನಮಗೆಲ್ಲ ಗೊತ್ತಿರೋ ಹಾಗೆ ಯೋಗವಾಹಕಗಳು ಎರಡು ಅನ್ನುವಂಥದ್ದು, ಒಂದು ವಿಸರ್ಗ, ಇನ್ನೊಂದು ಅನುಸ್ವಾರ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಅದೇ ರೀತಿ ಇನ್ನು ಎರಡನೇ ಇಂಪಾರ್ಟೆಂಟ್ ಟಾಪಿಕ್ ಯಾವುದಪ್ಪ ಅಂತಂದರೆ, ಇನ್ನು ಎರಡನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಯಾವುದಪ್ಪ ಅಂದರೆ ಸಂಧಿಗಳು ಅನ್ನುವಂಥದ್ದು. ಸೊ ಸಂಧಿಗಳ ಬಗ್ಗೆಯೂ ಕೂಡ ಎಲ್ಲ ಪೇಪರಲ್ಲಿ ಒಂದರಿಂದ ಎರಡು ಪ್ರಶ್ನೆಗಳು ಬರ್ತಾ ಹೋಗ್ತದೆ ಸ್ನೇಹಿತರೆ. ಸೊ ಕನ್ನಡ ಸಂಧಿ ಇರ್ಬೋದು, ವ್ಯಂಜನ ಸಂಧಿ ಇರ್ಬೋದು, ಸಂಸ್ಕೃತ ಸಂಧಿಗಳು, ಈ ರೀತಿಯಾಗಿರ್ತಕ್ಕಂತಹ ವೆರೈಟಿ ಆಫ್ ಸಂಧಿಗಳಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಪಕ್ಕ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಎಕ್ಸಾಂಪಲ್ ಕೊಡ್ತಾ ಹೋಗ್ತಿದ್ದೀನಿ. ಕಂಬನಿ ಎಂಬುದು ಯಾವ ಸಂಧಿಗೆ ಉತ್ತಮ ಉದಾಹರಣೆ ಅನ್ನುವಂಥದ್ದು ಕೊಡ್ತಾ ಇದ್ದಾರೆ. ಅದಕ್ಕೆ ಕಂಬನಿನ ಬಿಡಿಸಿ ಬರೆದಾಗ ಕಣ್ ಪ್ಲಸ್ ಪನಿ, ಕಂಬನಿ ಅನ್ನುವಂಥದ್ದಾಗುತ್ತೆ. ಸೊ ಇಲ್ಲಿ ಪಾಕಾರಕ್ಕೆ ಬಾಕಾರ ಬರ್ತಾ ಇದೆ. ಈ ಮುಖಾಂತರ ಸಂಧಿ ಆಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬೇರೋದಕ್ಕೆ ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ ಸ್ನೇಹಿತರೆ. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಸೊ ಸರ್ವೇ ಸಾಮಾನ್ಯವಾಗಿ PDO ಮತ್ತು ವಿಲೇಜ್ ಅಕೌಂಟೆಂಟ್ ಎಕ್ಸಾಮಲ್ಲಿ ನೋಡ್ತಾ ಹೋಗ್ತೀವಿ. ಇನ್ನು ಮೂರನೇ ಪಾಯಿಂಟ್ ಯಾವುದಪ್ಪ ಅಂತಂದರೆ, ಮೂರನೇ ಇಂಪಾರ್ಟೆಂಟ್ ಟಾಪಿಕ್ ಯಾವುದಪ್ಪ ಅಂದರೆ ಸಮಾಸಗಳು ಅನ್ನುವಂಥದ್ದು. ಸಮಾಸಗಳು, ಈ ಸಮಾಸಗಳ ಮೇಲೂ ಕೂಡ ಒಂದರಿಂದ ಎರಡು ಪ್ರಶ್ನೆ ಸರಾಗವಾಗಿ ಬರ್ತಾ ಹೋಗ್ತೇವೆ ಸ್ನೇಹಿತರೆ. ಅದ್ರ ಬಗ್ಗೆನೂ ಕೂಡ ನಾವು ತಿಳಿತಾ ಹೋಗ್ಬೇಕು ಅನ್ನುವಂಥದ್ದು.
ಅಲ್ಲಿ ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ತಲೆನೋವು ಎಂಬುದು ಯಾವ ಸಮಾಸಕ್ಕೆ ಉದಾಹರಣೆ ಅನ್ನುವಂಥದ್ದು. ಸೊ ತಲೆನೋವು ಅನ್ನುವಂಥದ್ದು ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು ಅನ್ನುವಂಥದ್ದಾಗುತ್ತೆ. ಸೊ ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ತತ್ಪುರುಷ ಸಮಾಸ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಏನು ತತ್ಪುರುಷ ಸಮಾಸ ಅಂತಂದರೆ, ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ತತ್ಪುರುಷ ಸಮಾಸ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಯಾವುದಪ್ಪ ಅಂದರೆ ವಿಭಕ್ತಿ ಪ್ರತ್ಯಯ. ಈ ವಿಭಕ್ತಿ ಪ್ರತ್ಯಯಗಳ ಮೇಲೂ ಕೂಡ ಒಂದು ಪ್ರಶ್ನೆ ಮಿನಿಮಮ್ ಕೇಳ್ತಾ ಹೋಗ್ತಾನೆ ಸ್ನೇಹಿತರೆ, ತುಂಬ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಬೇಕಾಗುತ್ತೆ. ಸೊ ವಿಭಕ್ತಿ ಪ್ರತ್ಯಯಗಳನ್ನು ಕೂಡ ನೆಗ್ಲೆಕ್ಟ್ ಮಾಡಬೇಡಿ ಅನ್ನುವಂಥದ್ದು. ಅಲ್ಲಿ ವಿಭಕ್ತಿ ಪ್ರತ್ಯಯಕ್ಕೆ ಬಂದಾಗ ಕಾರಕಾರ್ಥಗಳು ಯಾವುದಿರ್ಬೋದು, ಹೊಸಗನ್ನಡ ಹಳೆಗನ್ನಡದ ಬಗ್ಗೆ ಕೂಡ ಕೇಳ್ತಾ ಹೋಗ್ತಾರೆ. ಅದರಿಂದ ಕಾರಕಾರ್ಥಗಳ ಬಗ್ಗೆನೂ ಕೂಡ ನಾವು ತಿಳಿತಾ ಹೋಗಬೇಕಾಗುತ್ತೆ ಅನ್ನುವಂಥದ್ದು. ಇನ್ನು ವಿಭಕ್ತಿ ಪ್ರತ್ಯಯಗಳ ಹೊಸಗನ್ನಡ ಯಾವುದು, ಹಳೆಗನ್ನಡ ಯಾವುದು, ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಯಾವ ವಿಭಕ್ತಿಗಳಿಗೆ ಯಾವ ವಿಭಕ್ತಿ ಪ್ರತ್ಯಯಗಳ ಇದೆ ಅನ್ನುವಂಥದ್ದು ಕೇಳ್ತಾ ಹೋಗ್ತಾರೆ. ರಾಮನು ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಹೆಸರು ಏನು ಅನ್ನುವಂಥದ್ದನ್ನ ಕೇಳ್ತಾ ಇದ್ದಾರೆ. ರಾಮನು ಅಂತ ಕೇಳಿದಾಗ ಹೂ ಅನ್ನುವಂತಹ ಒಂದು ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಕಾಣ್ತಿದೆ ಮುಖಾಂತರ ಅದು ಪ್ರಥಮ ವಿಭಕ್ತಿ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಟಾಪಿಕ್ ಯಾವುದಪ್ಪ ಅಂದರೆ ಕಾಲಗಳು ಅನ್ನುವಂಥದ್ದು. ಸೊ ಕಾಲಗಳ ಮೇಲೂ ಕೂಡ 1ರಿಂದ 2 ಪ್ರಶ್ನೆ ಬರ್ತಾ ಹೋಗ್ತಿದೆ ಅನ್ನುವಂಥದ್ದು. ನಾನು ಆಡುವೆನು ಇದು ಯಾವ ಕಾಲಕ್ಕೆ ಸಂಬಂಧಿಸಿದೆ ಅನ್ನುವಂಥದ್ದು. ಸೊ ಕಾಲಗಳ ಮೇಲೆ ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಅನ್ನುವಂಥದ್ದು ಇರ್ಬೋದು. ಹಾಡುವೆನು ಎಂಬ ಪದವನ್ನು ಬಿಡಿಸಿ ಬರೆದಾಗ ಹಾಡು ಪ್ಲಸ್ ವ ಪ್ಲಸ್ ಹೆನು, ಸೊ ಹಾಡುವೆನು ಅನ್ನುವಂಥದ್ದಾಗುತ್ತೆ. ಸೊ ಅದಕ್ಕೆ ಭವಿಷ್ಯತ್ ಕಾಲ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು ಅನ್ನುವಂಥದ್ದು. ಇನ್ನು ಮುಂದಿನ ಆರನೇ ಇಂಪಾರ್ಟೆಂಟ್ ಟಾಪಿಕ್ ಯಾವುದಪ್ಪ ಅಂದರೆ ಕನ್ನಡ, ಜನರಲ್ ಕನ್ನಡಕ್ಕೆ ಸಂಬಂಧಪಟ್ಟಾಗೆ ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಕೆಲವು ಟೈಮ್ 3ರಿಂದ 4 ಪ್ರಶ್ನೆಗಳು ಕೂಡ ರೈಸ್ ಆಗುವಂಥ ಅವಕಾಶ ಇದೆ ಈ ಒಂದು ಟಾಪಿಕ್ಗೆ ಸಂಬಂಧಪಟ್ಟ ಹಾಗೆ. ಅಲ್ಲಿ ಕೊಡ್ತಾ ಇದ್ದೀನಿ ಎಕ್ಸಾಂಪಲು, ಕಾರ್ಖಾನೆ ಯಾವ ಭಾಷೆಯಿಂದ ಎರವಲು ಪಡೆದಿದ್ದೇವೆ. ಸೊ ಅನ್ಯ ಭಾಷೆಗಳನ್ನು ಕೂಡ ನಾವು ತಿಳಿಬೇಕಾಗುತ್ತೆ ಈ ಮುಖಾಂತರ, ಅದು ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಸ್ಲೈಡ್ಸ್ ನೋಡ್ತಾ ಹೋಗಿ ಏಳನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಯಾವುದಪ್ಪ ಅಂದರೆ ದ್ವಿರುಕ್ತಿ ಅಂತ ಹೇಳ್ಬೋದು. ಸೊ ದ್ವಿರುಕ್ತಿಗಳ ಮೇಲೂ ಕೂಡ ಪ್ರಶ್ನೆಗಳು ಬರ್ತಾ ಹೋಗ್ತಾ ಇದೆ. ಸೊ ದ್ವಿರುಕ್ತಿ ಅಂತಂದರೆ ಬೇರೆ ಬೇರೆ ಭಾವನೆಗಳನ್ನು ವ್ಯಕ್ತಪಡಿಸಲು ಒಂದೇ ಶಬ್ದವನ್ನು ಎರಡೆರಡು ಬಾರಿ ಉಚ್ಚರಿಸೋದಕ್ಕೆ ನಾವು ದ್ವಿರುಕ್ತಿ ಅಂತ ಹೇಳ್ತೀವಿ. ಸೊ ದ್ವಿರುಕ್ತಿ ಮಗನೇ, ಬೇಗ ಬೇಗ, ಈ ರೀತಿ ಆಶ್ಚರ್ಯವಾಗಿ ಅಂದರೆ ಒಂದು ರೀತಿಯಾಗಿರ್ತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸುವಂಥ ಪದಗಳು. ದ್ವಿರುಕ್ತಿ ಮೇಲೂ ಕೂಡ ಒಂದು ಪ್ರಶ್ನೆ ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ಅದೇ ರೀತಿ ಎಂಟನೇ ಟಾಪಿಕ್ ಯಾವುದಪ್ಪ ಅಂದರೆ ವಿರುದ್ಧಾರ್ಥಕ ಪದಗಳು. ಕೊಟ್ಟಿರ್ತಕ್ಕಂಥ ಪದಕ್ಕೆ ವಿರುದ್ಧ ಪದ ಯಾವುದು ಅನ್ನುವಂಥ ಪತ್ತೆ ಹಚ್ಚುವಂಥದ್ದು. ಕೆಲವು ಟೈಮ್ FDAಗೆ ಸಂಬಂಧಪಟ್ಟಾಗ 7ರಿಂದ 8 ಪ್ರಶ್ನೆಗಳು ರೈಸ್ ಆಗ್ತಾ ಹೋಗ್ತವೆ. SDA FDAಗೆ ಸಂಬಂಧಪಟ್ಟ, ಗ್ರೂಪ್ ಸಿಗೆ ಸಂಬಂಧಪಟ್ಟಾಗೆ 2ರಿಂದ 3 ಪ್ರಶ್ನೆಗಳು ಬರ್ತಾ ಹೋಗ್ತವೆ ಸ್ನೇಹಿತರೆ. ತುಂಬ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ ಅನ್ನುವಂಥದ್ದು. ತುಂಬ ಈಸಿ ಪದಗಳಿಂದ ಕೊಡಲ್ಲ, ಸ್ವಲ್ಪ ಡಿಫಿಕಲ್ಟಿ ಇರುವಂಥ ಪದಗಳನ್ನು ಕೊಡ್ತಾ ಹೋಗ್ತಾರೆ ಅನ್ನುವಂಥದ್ದು. ವಿಶ್ವಾಸ ಪದದ ವಿರುದ್ಧಾರ್ಥಕ ಪದ ಅವಿಶ್ವಾಸ ಅನ್ನುವಂಥದ್ದಾಗುತ್ತೆ. ಸೊ ಅದನ್ನ ಕೂಡ ಟ್ರಿಕ್ಸ್ಗಳನ್ನ ನಾವು ತಿಳಿತಾ ಹೋಗಬೇಕಾಗುತ್ತೆ. ಇನ್ನು ಒಂಬತ್ತನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಯಾವುದಪ್ಪ ಅಂದರೆ ನುಡಿಗಟ್ಟು ಅನ್ನುವಂಥದ್ದಾಗುತ್ತೆ. ಸೊ ನುಡಿಗಟ್ಟು ಅಂತಂದರೆ ಕೊಟ್ಟಿರ್ತಕ್ಕಂಥ ಪದದ ಒಳಾರ್ಥವನ್ನು ನಾವು ಪತ್ತೆ ಹಚ್ಚುವಂಥ ಒಂದು ಪ್ರಯತ್ನ. ಅಲ್ಲಿ ಕಣ್ತಪ್ಪಿಸು ನುಡಿಗಟ್ಟಿನ ಒಳಾರ್ಥ ಏನು ಅನ್ನುವಂಥದ್ದು. ಅಂದರೆ ಕಣ್ತಪ್ಪಿಸು ಅಂತಂದರೆ ಅದು ಯಾರಿಗೂ ಅವರಿಗೆ ತಿಳಿದ ಹಾಗೆ ಮಾಡುವಂಥದ್ದನ್ನು ನಾವು ಕಣ್ತಪ್ಪಿಸು, ಅವ್ರು ಕಣ್ತಪ್ಪಿಸಿ ಮಾಡುವಂತಹ ಒಂದು ಪ್ರಯತ್ನ ಅನ್ನುವಂಥದ್ದು, ಅವ್ರಿಗೆ ಮರೆಮಾಚಿ ಮಾಡುವಂಥ ಒಂದು ಪ್ರಯತ್ನ. ಈ ರೀತಿಯಾಗಿರ್ತಕ್ಕಂಥ ಪದಗಳ ಅರ್ಥವನ್ನು ನಾವು ತಿಳಿತಾ ಹೋಗಬೇಕಾಗುತ್ತೆ. ಇನ್ನು 10ನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಯಾವುದಪ್ಪ ಅಂದರೆ ಗಾದೆ ಮಾತುಗಳು. ಸೊ ಕೈ ಕೆಸರಾದರೆ ಬಾಯಿ ಮೊಸರು ಗಾದೆ ಒಳಾರ್ಥ ಅಂದರೆ ನಾವು ಕಷ್ಟಪಟ್ಟು ಕೆಲಸ ಮಾಡಿದಾಗ ಮಾತ್ರ ಅದಕ್ಕೆ ಸಂಬಂಧಪಟ್ಟಾಗ ನಾವು ಅದರ ಫಲವನ್ನು ತಗೋಬೋದು ಅನ್ನುವಂಥದ್ದು ಒಳ ಅರ್ಥ ಆಗಿರುತ್ತೆ. ಸೊ ಈ ಗಾದೆ ಮಾತುಗಳ ವಿಶ್ಲೇಷಣೆಯನ್ನು ಕೂಡ ನಾವು ತಿಳಿತಾ ಹೋಗಬೇಕಾಗುತ್ತೆ. ಇನ್ನು 11ನೇ ಪಾಯಿಂಟ್ ಯಾವುದಪ್ಪ ಅಂದರೆ ಸಾಹಿತ್ಯಕ್ಕೆ. ಸಾಹಿತ್ಯ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಹಿಂಗೆ 35 ಅಂಕಗಳಲ್ಲಿ ಗ್ರಾಮ ಆಡಳಿತಾಧಿಕಾರಿ 35 ಅಂಕಗಳಲ್ಲಿ ಮಿನಿಮಮ್ 10 ಕ್ವಶನ್ಸ್ ಏನಾಗಿರುತ್ತೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗೆ ಪ್ರಶ್ನೆಗಳು ರೈಸ್ ಆಗ್ತಾ ಹೋಗುತ್ತೆ. ಕನ್ನಡ ಸಾಹಿತ್ಯದ ಪ್ರಕಾರಗಳಿರ್ಬೋದು, ಕಾವ್ಯ ಮತ್ತು ಕವಿಗಳ ಪರಿಚಯ ಇರ್ಬೋದು, ಅವರ ಒಂದು ಪ್ರಶಸ್ತಿಗಳಿರ್ಬೋದು, ಕಾವ್ಯನಾಮ ಇರ್ಬೋದು, ಜ್ಞಾನಪೀಠ ಪುರಸ್ಕಾರ ಇರ್ಬೋದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇರ್ಬೋದು, ಪಂಪ ಪ್ರಶಸ್ತಿ, ಈ ರೀತಿ ಇರ್ತಕ್ಕಂತಹ ನಾನಾ ಥರದ ಪ್ರಶಸ್ತಿಗಳ ಬಗ್ಗೆ ನಾವು ತಿಳಿತಾ ಹೋಗಬೇಕಾಗುತ್ತೆ. ಯಾರು ಯಾವಾಗ ಪಡೆದ್ರು ಅನ್ನುವಂಥದ್ದನ್ನು ಕೂಡ ತಿಳಿಬೇಕಾಗುತ್ತೆ ಅನ್ನುವಂಥದ್ದು. ಹೀಗೆ ನಾನು ಲಿಸ್ಟ್ ಔಟ್ ಮಾಡಿರುವಂತಹ 11 ಟಾಪಿಕ್ಗಳ ಮೇಲೆ ನೀವು ಫೋಕಸ್ ಮಾಡಿದ್ರೆ ಸ್ನೇಹಿತರೆ, ಖಂಡಿತ ನಾನು ಡ್ಯಾಮ್ ಶೋರ್ ಹೇಳ್ತೀನಿ. ಸೊ 35ಕ್ಕೆ 32ರಿಂದ 34, 35 ಅಂಕಗಳನ್ನು ಕೂಡ ಗಳಿಸ್ಬೋದಾಗುತ್ತೆ. ಸೊ ಈ ಇಂಪಾರ್ಟೆಂಟ್ ಕಂಟೆಂಟ್ಗಳ ಮೇಲೆ, ಟಾಪಿಕ್ಗಳ ಮೇಲೆ ಫೋಕಸ್ ಮಾಡಿ ನಿಮ್ಮ ಸ್ಟಡೀಸನ್ನು ಇಂಪ್ರೂವ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿಯಾಗಿರ್ತಕ್ಕಂಥ ಗ್ರಾಮ ಆಡಳಿತ ಮತ್ತು PDOಗೆ ಸಂಬಂಧಪಟ್ಟ ಬ್ಯಾಕ್ ಟು ಬ್ಯಾಕ್ ವೀಡಿಯೋಗಳನ್ನ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು. Thank you so much ಸ್ಪರ್ಧಾಕಾಂಕ್ಷಿಗಳೇ.